ನಮ್ಮ ಬಂಟ ಸಮಾಜದ ಆಸ್ತಿ, ಬಂಟ ಸಮುದಾಯದ ಒಂಜಿ ಶಕ್ತಿ, ಬಂಟೆರ್ನ ಒಂಜಿ ಕಣ್ಣೀರು ಒರೆಸುನಂಚಿನ ಮಹಾ ಮನಸ್ಸಿಪ್ಪು ನಂಚಿತ್ತಿನ ನಮ್ಮ ವ್ಯಕ್ತಿ. ಐತೊಟ್ಟುಗು ಅಸಹಾಯಕರ್ನ ಕಂಬನಿ ಅರೆಗ್ ಪನೊಡುಂದಾಂಡೆ ಎಂಕು ಎನ್ನರ್ದು ಶಬ್ದ ದಿಕ್ಕ ನಂಚಿನ ಐಕಳ ಹರೀಶ್ ಶೆಟ್ರ್ ಈ ವೇದಿಕೆ ಡುಲ್ಲೇರು. ಐತೊಟ್ಟುಗು ನಮ್ಮ ಕೊಡುಗೈ ದಾನಿ ಕೆ.ಎಂ. ಶೆಟ್ರು ಆರ್ಲ ಉಲ್ಲೇರು. ಹರೀಶಣ್ಣೆ ಇತ್ತಿನಕಲ್ಡ ದೆತ್ತೊಂದು ಇಜ್ಜಂದಿನಕ್ಲಿಗೆ ಪಟ್ಟುನ ಕೆಲ್ಸ ಮಲ್ತೊಂದುಲ್ಲೇರು. ಅಂಚಿತ್ತಿನ ದಾನಿಲೆಡ್ ಕನ್ಯಾನ ಸದಾಶಿವ ಶೆಟ್ರ ನಂಗೆ ಗೊತ್ತಿಪ್ಪು, ನಮ್ಮ ಬಂಟ ಸಮುದಾಯದ ಮಾಮಲ್ಲ ಆಸ್ತಿ. ಅಂಚೆನೆ ನಮ್ಮ ಕೆ.ಎಂ. ಕರುಣಾಕರ್ ಶೆಟ್ರಿಪ್ಪು, ಅಂಚೆನೆ ನನಲಾತ್ ದಾನಿಲು ನಮ್ಮ ಬಂಟ ಸಮುದಾಯದ ಉಲ್ಲೇರು. ಒಂದು ನಂಕ್ ಪೆರ್ಮೆ 75% ಕಡು ಬಡವೆರ ನಮ್ಮ ಬಂಟ ಸಮುದಾಯದ ಇತ್ತಂಡಲ ಇನಿ ಬಂಟ ಸಮುದಾಯದ ಬಡವೆರೇ ಇಜ್ಜಿ ಪನ್ಪುನಂಚಿನ ಎದುರು ತೂನಗ ಬಡವೆರೇ ಇಜ್ಜಿ ಪನ್ಪುನಂಚಿನ ಇನಿ ಈ ರೀತಿದ ಒಂಜಿ ಕಲ್ಪನೆ ಬರಡುಂದಾಂಡ ನೆಕ್ ಕಾರಣ ಕೈ ನೀರ್ದ ಸಗಾಯ ಮಲ್ಪುನಂಚಿನ ದಾನಿಲು. ಅಂಚನೆ ನೆರಡ ಕೇಂದ್ ಬೋರ್ಚಾಂದಿನ ಕೇಂದ್ ಇಡೀ ಸಂಸಾರನೇ ಒಂಜಿ ಒಂಜಿ ಬೇನೆಡು ಬೇನೆಡು ಪೋಪಲೆಕ ಪನ್ನಗ ಈ ಜನಕ್ಕಲೆನ ಮುರಿಯನ ಕೇನೊಂದು ಇತ್ತನ ಕಲ್ಡ ಗೆತ್ತೊಂದು ಇಜ್ಜಂದಿನಕ್ಲಿಗ ಈ ಪಟ್ಟು ನಂಚಿನ ಮಹಾ ಒಂಜಿ ಶಕ್ತಿ ಐಕಳ ಹರೀಶಣ್ಣೆ. ಎನ್ ಅರೆಗ್ ಸ್ಪೆಷಲ್ ಆದ ಎನ್ ರಡ್ಡು ಕೈ ಜೋಡಾದ ಧನ್ಯವಾದ ಸಮರ್ಪಣೆ ಮಲ್ಪೆ. ದಯಬಂಡ ಇನಿ ನಮ್ಮ ಪನ್ಪ ಯಾನ ಬಂಟೇಂದ್. ಸೊ ಬಂಟೇಂದ ಬಂಡ ನಮ್ಮ ಪೋಯಿನೋಲ್ ಪನ್ಪ ನಮ್ಮ ಬಂಟೇರಂದ್. ಒಲಾಂಡಲ್ ನಮ್ಮ ಕೆಲ್ಸಗ ಪೋಪ, ಕಾಲೇಜ್ ಪೋಪ, ಸ್ಕೂಲ್ ಪೋಪ, ಅವಲೊಂಜಿ ಕಾಲಮ್ ಇಪ್ಪುಂಡ ಇಟ್ಟು ಬಂಟೇರಂದು ಬರೆಪ. ಬಂಟೇರಂದು ಪನಿಯರೆ ನಂಗೆ ಏತ್ ಪೆರ್ಮೆ ಒಂದುಂಡೊಂದು ಪಂಡ ಆ ಬಂಟನ ಸ್ಥಾನಮಾನ, ಬಂಟನ ಇತಿಹಾಸ, ಬಂಟನ ಹಿನ್ನೆಲೆ, ಬಂಟನ ಯೋಗ್ಯತೆ, ಬಂಟನ ಕಂಪ್ಲೀಟ್ ಆಗು ಹೋಗುಲೇನ ತೆರೆಯುವನ್ನಂಚಿನ ಒಂಜಿ ಕೆಲ್ಸನ ನಮ್ಮ ಮಲ್ಪೊಡು. ಇತಿಹಾಸದ ಪ್ರಕಾರ ಪನ್ಪೇರು ಬಂಟೆಂದ ಪಂಡ ಬಟ ಪನ್ಪುನ ಶಬ್ದರ್ದ ಬತ್ತಣಂದು. ಬಂಟೆಂದ ಪಂಡ ಆಯ ಪರಾಕ್ರಮಿ, ಆಯ ವೀರೆ, ಆಯ ಯೋಧೆ, ಆಯ ಸ್ವಾಭಿಮಾನಿ, ಆಯಗ ಏತ್ ಬಂಗ ಇತ್ತಂಡಲ ನನೋರ್ಯನ ಎದುರು ತರೆ ತಗ್ಗ ಒಂದಿನಾಯೆ ಬಂಟೆ. ಒವ್ವೇ ಕೆಲ್ಸ ಆಯ್ಜಿಂಡಲ್ಲ ಆ ಕೆಲ್ಸನ ತನ್ನಡ ದಾಲ ಇಜ್ಜಿಂಡಲ ಎದುರು ಉಂತುದು ಮಲ್ಪಾವುನಾಯೆ ಬಂಟೆ. ಇನಿ ನಮ್ಮ ಈ tulunada samskriti ಸಂಪ್ರದಾಯ ಒರಿಯೋಡುಂದಾಂಡ ಇನಿಕ್ಲ ಅವು ಈತ ಶೋಕುಡು ತೋಜಿದ ಬರೋಡುಂದಾಂಡ ಐಕ ಮುಖ್ಯ ಕಾರಣ ಬಂಟೆ. ಆನಿತ ದಿನಟ್ ನಮ್ಮ ತೂದಿಪ್ಪ ಮಲಮಲ್ಲ ಗುತ್ತುದ ಇಲ್ಲಲೇ ಇತ್ತಂಡು. ಅದೇ ಇನಿ ಎಂಕ ಮುಲ್ಪ ಉಂತು ತೂನಗಲ ಅವೇ ಒಂಜಿ ಕಲ್ಪನೆ ಬತ್ತಂಡು. ಎಂಕಲ್ನ ಅಜ್ಜರ ಅಜ್ಜಿ ಉಪ್ಪುನಾಗ ಇಂಚಿನನೇ ಇಲ್ಲಡಿ ಎಂಕಲ್ಲ ಇತ್ತ ಆ ಒಂಜಿ ಕಲ್ಪನೆನ ಮೂಲ ಮಲ್ತದೇರಿ ಏರೆಗ ಬೋಡಾದ ಐನು ತೂಪುನಂಚಿನ ಶಕ್ತಿಲು ಮುಲ್ಪ ಇಜ್ಜ. ದಯಪಂಡ ಯಾನ್ ಪನ್ಪುನು ಈತ ಶೋಕು ಮಲ್ತದುಪ್ಪುನಾಗ ನಮ್ಮ ಇಲ್ಲದ ಜೋಕ್ಲೆನ ನಮ್ಮಲ್ಲೇ ತೊಂಬರ್ರೆ ದುಂಬು ಬರಡು ಇಲ್ಲದ ಅಪ್ಪೆಲ್ಲು.
ನಮಕ ಗೊತ್ತಿಪ್ಪುಂಡು ನಮ ಎಂಚ ಇತ್ತ ದುಂಬು ಅಂಡ ಇತ್ತೆಂದು ತೂವರೆ ತಿಕ್ಕುಜಿ ಮೊಕಲ್ ದಾಯ ಈತ್ ಬಂಗ ಬತ್ತ ಮಲ್ದಿರ ಪಂಡ ಇತ್ತದ ಪೀಳಿಗೆಗೆ ಒಂದು ಅರಿವಾವುಡು. ದುಂಬು ಗುತ್ತುದ ಇಲ್ಲಿ ಎಂಚ ಇತ್ತುಂಡು ಅವೇತೋ ಕಂಡಲು ಅವೇತೋ ಕೃಷಿ ಜಾಗೆ ಐಟ ಸಾಗುವಳಿ ಮಲ್ಪುನ ಐಡ್ದು ಬೊಕ್ಕ ಆ ನೆರೆಕರೆ ತಕ್ಕಲು ಪೂರ ಬತ್ತದ ಐಟ ಬೆನ್ನಿ ಬೆನ್ಪುನ ಐಟ ದಿಕ್ಕಿನ ಫಲವಸ್ತುಲೇನು ಪೂರ ಐಡ್ದು ಬೊಕ್ಕ ಪಟ್ಟದ ಇಲ್ಲಲು ಇಲ್ಲಲು ಕೂಡು ಕುಟುಂಬ ಇತ್ತೊಂದು ಅವೇನ ಪಟ್ಟದ ತಿನ್ಪುನ ಖುಷಿ ಖಂಡಿತ ಇತ್ತ ಇಜ್ಜಿ. ಆ ಖುಷಿಯೇ ಬೇತವು. ಐಡ್ದು ಬೊಕ್ಕ ಉಳುವವನೇ ಹೊಲೆದೊಡೆಯ ಅಂದ ಬತ್ತಿ ಬೊಕ್ಕ ದಾನೆ ಪೂರ ಆಂಡ್ ಆ ಕೃಷಿ ಮಲ್ತೊಂತಿನ ಭೂಮಿ ಪೂರ ಮಾತೆರ್ನಲ್ಲ ಪಾಲ ಒಂದು ಬತ್ತನ ಆಂಡಲ್ಲ ಬಂಟೆ ಪೋಡಿದಿಜ್ಜಿ. ಬಂಟೆದಾದ ಮಲ್ತ ಹಿಡ್ದು ಬೊಕ್ಕ ಕೃಷಿ ಭೂಮಿ ಪೋಣೊಂದು ಪಂಡೆ ಬೇತೆ ಬೇತೆ ಊರುಗು ಪೋದು ಆಯನೇನೆ ಆಯನಂಚಿನ ಒಂದು ಜೀವನನ ಕಟ್ಟೊನ್ನಲ್ಪ ಆಯೆ ದುಂಬು ಪೋಯೆ. ಒಂದು ಬಂಟನ ಸಾಮರ್ಥ್ಯ, ಒಂದು ಬಂಟನ ತಾಕತ್. ಅವೇತೋ ತಾರಾ ಹೋಟೆಲ್ನ ನಿರ್ಮಾಣ ಮಲ್ತದ ಇನಿ ತುಳುನಾಡದ ಆತ್ ಜೋಕುಲೆಗ್ಲ ಕೆಲ್ಸ ಕೊರ್ಪುನಂಚಿನ ಬೇಲೆನ ಮಲ್ತಿನ ಏ ಬಂಟೆ ಆನಿ ಆನಿದ ದಿನಟ್ ಒಂಜು ವೇಳೆ ಎಂಕಲ್ನ ಭೂಮಿ ಪೋಣ ಬಂಡದ ಆಯೆ ಅವಳು ಕುಲ್ಲುವೆ ಇನಿ ನಮಕ್ ಈತ ತಾರಾ ಹೋಟೆಲ್ ತೂವರ ತಿಕ್ಕುದು ಆಯ. ಐಕಿಯನ ಪನ್ಪುನು ಬಂಟೆಂದು ಬಂಡ ಆಯನ ಒಂಜಿ ಯೋಗ ಯೋಗ್ಯತೆನ ನಮ್ಮ ತೆರಿಯುವ ನೋಡು. ಆಯ ಏತ್ ಬಂಗೈ ಬರಡು ಏತೇ ಕಷ್ಟದ ಸಮಯ ಒಪ್ಪಡು I ಅಕೇರಿ ಮುಟ್ಟಲ ಹೋರಾಟ ಮಲ್ಪುವೆ. ನಂಗೆ ಗೊತ್ತುಂಡಾತೆ ನಮ್ಮ ತುಳುನಾಡುಡುಲ್ಲ kambala kola ಕೋರಿದ ಕಟ್ಟ ಒಂದು ಮಾತ ಉಂಡು. ಕೋರಿದ ಕಟ್ಟ ಈ ಬಂಟೆರದ ಪನ್ನಗ ಮಾತನ್ನಲ್ಲ ಇಲ್ಲಲ್ಲ ಕೋರಿ ಸಾಂಕುನಕಲ ಇಪ್ಪುರೆ. ಕೋರಿದ ಕಟ್ಟಕ ಪೋದು ಒಂಜಿ ಕೋರಿ ಸೋಪುಂಡು ಬೊಕೊಂಜಿ ಕೋರಿ ಗೆಲ್ಪುಂಡು. ಆ ಗೆಲ್ತಿನ ಕೋರಿಗೆ ಎಂಚ ಪನ್ಪ ನಮ್ಮ ಬಂಟೆ ಎಂದು ಪನ್ಪ. ಬಂಟೆ ಏಪಲ ಸೋಪೆರೆ ಇಜ್ಜಿ I ಗೆಲ್ತೊಂದಿ ಉಪ್ಪುನ ಐಕೋಸ್ಕರ ಕೋರಿದ ಕಟ್ಟಡ ಗೆಲ್ತಿನ ಕೋರಿಗ್ಲ ಬಂಟೆ ಎಂದು ಪನ್ಪ. ಒಂದು ಬಂಟೆರ್ನ ತಾಕತ್ ಅಂಚ ಪಂಡದ ನಮ್ಮ ಜಾತಿವಾದಿಲು ಅವಡು ಅನ್ ಪನ್ಪುಜಿ ಏಪಲ ನಮ ಎಂಚ ಅಂದ ಪಂಡ ನಮ್ಮ ಅಸ್ತಿತ್ವ, ನಮ್ಮ ಅಸ್ಮಿತೆ, ನಮ್ಮ ಯೋಗ್ಯತೆ ಒಂದೇನ ತೆರೆಯುವಂದು ನಮ್ಮ ಮಕ್ಕಳಿಗೆ ಸುರುಕಾದ ನಮ್ಮ ಸಗಾಯನ ಮಲ್ತೊಂದು ಐತ ಒಟ್ಟುಗು ಬಾಕಿ ಜಾತಿ ಧರ್ಮದಕ್ಲೆಲ್ಲ ನಮ್ಮ ಗೌರವಿಸಾವನಂಚಿನ ಬುದ್ಧಿ ಅವು ಬಂಟೆಡ ಉಂಡು. ಸೌಹಾರ್ದಯುತವಾಯಿನ ಜೀವನ ಮಲ್ತಿನ ಕುಲು ನಮ್ಮ ಹಿರಿಯರು, ನಮ್ಮ ಹಿರಿಯರ್ ನಕಲು ಸೌಹಾರ್ದಯುತವಾಯಿನ ಜೀವನ ಮಲ್ತಿನ ಕಲು ಅಂಚಾದ ಅಕಲ ಪಾಡ್ದು ಕೊರ್ನಂಚಿನ ಆ ಸಾದಿನ ನಡಪುನಂಚಿನ ಕೆಲಸ ನಮಕೊಂಡು ನಮಕ್ ಮಾತ್ರ ಅತ್ ನಮ್ಮ ಭವಿಷ್ಯದ ಪೀಳಿಗೆಗಳ ಅವು ಬೋಡು. ಯಾನ್ ಈತೆ ರಿಕ್ವೆಸ್ಟ್ ಮಲ್ಪುನಿ ಇನಿ ಆಟಿದ ಕಾರ್ಯಕ್ರಮ ದಾಯ ಮಲ್ದಿನಿ ಆಟಿದ ತೆನಸು ತಿಂದದ ಪೋಯಿರತ್ ನಮ್ಮ ಜೋಕುಲೆಗ ಐತ ಪೊಲಬು ಕೊರುಡು. ಇನಿ ತುಲೆ ಮೂಲು ಉಂತು ನನಗೆ ಏತು ಖುಷಿ ಆಪುಂಡು. ಒವ್ವ ಒಂಜಿ ನಮ್ಮ ಗುತ್ತದ ಇಲ್ಲಲಿತ್ತಲೆ ಕಾಪುಂಡು. ಯಾನ ದುಂಬು ನಮ್ಮ ಅಜ್ಜನ ಇಲ್ಲಡೆ ಪೋನಗ ತೂ ಅಂತ ಅವೇ ನಮ್ಮನೆ ತೌತ ಕಡ್ದು ಈ ನಮೂನೆದ ಗೂವೆಲು, ಈ ನಮೂನೆದ ಕಂಡ, ಈ ನಮೂನೆದ ಒಂಜಿ ಆ ಗುತ್ತುದಕಲು ಗುತ್ತುದ ಯಜಮಾನೆ ಕುಲ್ಲು ನಂಚಿನ ಕುರ್ಸು ಐಡ್ದು ಬೊಕ್ಕ ಈತ ಈ ಮೂಲ್ಪತುಲೆ ನಮಕ್ ಪರಿಯರೆ ನೀರ್ ದೀತೇರು. ಖಾಲಿ ಬಂಟಿರು ಬಂಟೆರೆಗ್ ಮಾತ್ರ ಅತ್ ಅವು ನಮಕ್ ಹಿರಿಯಕ್ಲೇರ್ದೆ ಬತ್ತನ ಬೈ ಬರ್ತ್ ಬತ್ತನ ಅಂಚಿನ ಬಂಟೆರನ ಕಷ್ಟ ಐಕ್ಯಾನೆ ಕಡೆ ಬಂಡ ಐಕಳ ಹರೀಶಣ್ಣೆ ಖಾಲಿ ಬಂಟೆರೆಗ್ ಮಾತ್ರ ಅತ್ ಮಾತ ಜಾತಿ ದಾಕ್ಲೆಗಿಲ್ಲ ಸಗಾಯ ಮಲ್ತೊಂದುಲ್ಲಿರು. ನಮ್ಮ ಈ ಒಂಜಿ ಹಿಂದೂ ಸಮಾಜಡ್ ಹಿಂದೂ ರಾಷ್ಟ್ರಡ್ ಎಂಚೊಪ್ಪು ಅಂದ ಪಂಡ ಬಂಟೆರ್ನ ಒಂಜಿ ಕಷ್ಟ ನಷ್ಟಲೇನು ತೂವೊಂದು ಆಯ್ತಾ ಒಟ್ಟುಗು ಮಾತಾ ಜಾತಿ ದಾಖಲೆಲ್ಲ ಒಂಜೇ ಲೆಕ್ಕ ಪತೊಂದು ಪೋಪುನಂಚಿನ ಒಂಜಿ ನಾಯಕತ್ವ ಗುಣ ಇತ್ತಂದಾಂಡ ಅವು ಬಂಟೆರಡ. ಅವು ಏನ್ ಎಕಡ್ಲ ಪಂಡೆ ಅಂಚಿನ ಒಂಜಿ ಗುಣ ಇಪ್ಪನ ಬಂಟೆರಡ.